ಆಟ ಎಲ್ಲ ಮುಗಿತ್ತು. ಅಪ್ಪಲಾಲ್ ಮುತ್ಯ ಕೊನೆಗೆ ಜಯಮಂಗಲಮ ಜಯನಂ ಪಾರ್ವತಿ ಶಿವಹರ ಮಹಾದೇವ್ ಮುಕ್ತಾಯ ಆಯ್ತ್ರಿ.
ಹೌದು.
ಆಗ ನೀವು ಇಳ್ದ ಇಬ್ರು ಕೂಡಿ ಬರ ಮಾತಾಡ್ಕೋತವ ಕುರಿ ಕಾಯಿ ಜರ ತಂಬಕ್ ತಿನ್ಕೋತ ಮಾತಾಡ್ಕೋತ ಬರ್ತಿದ್ರು ಮನಿಗೆ. ಬರಳ ಕೇಳ್ತೀನಿ, ಇವ ಸಾಲಿ ಕಲ್ತಾವ ಹ್ಯಾಂಗ ತಮ್ಮ ಆಟ ಹ್ಯಾಂಗ ಹೆಂಗಿತ್ತು ಅಂತೇಳಿ ಕೇಳ್ದ. ಏನು ವಜ್ಜಿತ್ತು ಆಟ ಅನ್ನತ್.
ಏನು ವಜ್ಜಿತ್ತು?
ಆಟ ಏನು ವಜ್ಜಿತ್ತು, ಒಂದು ಕ್ವಿಂಟಲ್ ವಜ್ಜಿತ್ತು ನೋಡ ಆಟ ನಾವತ್ರಿ.
ಹೌದು.
ಯಾಕ ಅವ್ನು ಡುಬ್ಬದ ಬೇಕ, ಜ್ಞಾನಕ್ಕೆ ಮುಟ್ಟಬೇಕಂತ ಮಾತು ನಮಗ ಹೇಳಿರಿ. ನಂದೊಂದು ಆಸೆ ಅದ ಅಂದಳಕಿ, ಏನದ, ನಿನ್ನ ಜೊತೆ ನಾ ಕೂಡಬೇಕು, ನಿನ್ನಂತೆ ಒಂದು ಮಗ ಹಡಿಬೇಕಂತೇಳಿ ಆಸೆ ಆಗ್ಯದ.
ಹೌದು.
ಅವಾಗ ವಿವೇಕಾನಂದ ಅವರು ವಿಚಾರ ಮಾಡಿ ಹೇಳ್ತಾರ, ಕಲ್ತವ್ರಿದ್ರು ಇವರು.
ಹೌದು.
ವಿವೇಕಾನಂದ ಅವ್ರು ಯಾನಿದ್ರು?
ಕಲ್ತವ್ರಿದ್ರಿಪ್ಪ.
ಕಲ್ತವ್ರಿದ್ರು. ಯಾನಂದ್ರತ್ರಿ ಅವುಗಳ, ನನ್ನಂತ ಮಗ ಹಡಿಬೇಕಂತೇಳಿ ನನ್ನ ಜೊತೆ ಕೂಡ್ಬೇಕಂತೇಳಿ ನಿನ್ನಲ್ಲಿ ಭಾವ ಬಂದ ಬರ್ಲಿ, ನಿಮ್ಮ ವೈರಿಯಾಗಿ ಎದುರು ಬಂದಂದ್ರ ಅವನಿಗೆ ಹೊಡೆದ್ರಿ ಅಂದ್ರ ಅವನಿಗೂ ಮುಕ್ತಿನೇ ಅದ, ನಿಮಗೂ ಮುಕ್ತಿ ಅದ, ಯಾವಾದ ದೋಷ ಇಲ್ಲ ಅಂತೇಳಿ ಯಾರು ಭೀಷ್ಮಾಚಾರಿ ನೀತಿ ಹೇಳ್ಯಾನ.
ಹೌದು.
ಟೊಂಕಿನ ತೆಳಗ ಅವನಿಗೆ ಹೊಡಿಬ್ಯಾಡ್ರಿ, ಹೆಣ್ಮಕ್ಳ ಮ್ಯಾಗ ಯುದ್ಧ ಬಾಸ್ತ್ರ ಬಿಡಬ್ಯಾಡ್ರಿ, ಯಾವ ನಿಶಸ್ತ್ರನ ಅವನ ಸಂಗಟ ಯುದ್ಧ ಮಾಡಬೇಡ್ರಿ, ಹಿಂಗೆಲ್ಲ ನೀತಿ ಹೇಳ್ಯಾನ ಯಾರು ಭೀಷ್ಮಾಚಾರಿ. ಅದ್ರ ಒಳಗೆ ಕೇಳದ ಬಳಕ ಇದು ವಿಷಯ ಬಿಡಿಸ್ಯಾನ.
ಹೌದು.
ಇದು ಒಂದು ಹೆಬ್ಬಾಳಟ್ಟಿ ಅನ್ನೋದು ಇದು ಒಂದು ಕುರುಕ್ಷೇತ್ರದ ರಣಭೂಮಿ ಅದ.
ಹಾ.
ಏನದ? ಕುರುಕ್ಷೇತ್ರದ ರಣಭೂಮಿ ಅದ.
ಹೌದು.
ಅಥವಾ ಮಣಿಪುರ ಪಟ್ಟಣದಂತೆ ತಿಳ್ಕೊ.
ಹೌದು.
ನನ್ನ ಜೊತೆ ನೀ ಹಂಗೆ ಬಂದಿಲ್ಲಪ್ಪ, ಇಲ್ಲಿ ನಿನ್ನ ಚಂಡ ಹಾರಿಸ್ತಂದ್ರೆ ಇದು ಮನಿ ಮಾರದ ಯಾವಾರ ಅಲ್ಲಿದು, ಇದು ಬ್ರಹ್ಮಲಿಂಗದ, ಇದು ರಣ.
ರಣಭೂಮಿ ಅದ, ರಣಭೂಮಿ.
ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ
ಹೌದು.
ಪಾವನ ಕ್ಷೇತ್ರನಾದಂತ ಹೆಬ್ಬಾಳಟ್ಟಿ ಗ್ರಾಮದಲ್ಲಿ ಕೂಡಿರುವ ಸಕಲ ಗುರು ಹಿರಿಯರಿಗೆ ನನ್ನ ತಾಯಿ ಬಳಗಕ್ಕ ಕೂಡ ಕುಂಬಾರಿ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹಾ. ಹೇಳಿ.
ಇದೇ ನಿಮ್ಮ ಊರದ ಹಳ್ಳಿ ಪಕ್ಕದ ಹಳ್ಳಿ ಇದ್ದಂತ
ಹೌದು.
ಯಾವಾದ್ರಿಪ್ಪ ಅದು?
ಬಿದಿರಿ ಬಬಲಾದಿ
ಹೌದು.
ಗಂಡು ಮೆಟ್ಟನಾಡ ಅಂತೇಳಿ ಕರೆದಾರ. ಬಬಲಾದಿಗೆ ಏನು ಕರೆದಾರ?
ಏನ್ ಕರ್ದಾರ್ಯಪ್ಪ?
ಗಂಡು ಮೆಟ್ಟನಾಡ ಅಂದಾರ. ಅದಕ್ಕ ಬೆಂಕಿ ಬಬಲಾದಿ ಅಂತೇಳಿ ಕರೆದಾರ.
ಹೌದು. ಕರ್ದಾರ್ಯಪ್ಪ.
ಸದಾಶಿವ ಮುತ್ಯನ ಮಾತಂದ್ರ ಬೆಂಕಿ ಉದರದಂಗೆ.
ಹೌದು.
ಸದಾಶಿವ ಮುತ್ಯನ ಮಾತ ಏನು ಮಾತದ ನೋಡು, ಹುಸಿ ಹೋಗಲಾರ ಮಾತದ.
ಹೌದು.
ಕಾಲಜ್ಞಾನದೊಳಗ ಹೇಳತಾರ ಮಹಾತ್ಮರು, ಇನ್ನ ನೋಡರಿ ಜಗದ ಹೈರಾಣ,
ಏನತ್ತ? ಹೌದು.
ಸುಳ್ಳಲ್ಲೋ ಜಾಣ, ಇನ್ನ ಕೇಳರಿ ಲೋಕದ ಆಟಣ್ಣ.
ಹೌದು ಹೌದು.
ಕಳ್ಳ ಜನರನ್ನ ಕಡದು ಒಟ್ಟುತ್ತ, ಸುಳ್ಳ ಜನರನ್ನ ಸುಲಿದು ನುಂಗುತ್ತ, ಪಳ್ಳ ಬಿಡದೆ ಮನೆಯ ಹೊಕ್ಕಿ ಕೊಳ್ಳಿ ಇಡವಳಣ್ಣ, ಇನ್ನ ನೋಡರಿ ಲೋಕದ ಆಟಣ್ಣ.
ಹೌದು. ಹೌದು.
ಹೌದೌದು.
ಯುಗ ಕಲಿಯುಗದ ಕಾಲಜ್ಞಾನದಾಗ ಹೇಳಿ ಮುಂದಾಗುವಂತ ಮಾತ ಚಿಕ್ಕಯ್ಯನವರು ಸದಾಶಿವ ಅಜ್ಜವರು ಸಾರಿ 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 ನಮಗ ನಿಮಗ ಹೇಳಿ ಹೋಗ್ಯಾರ.
ಹೌದು.
ಹೈರಾಣ ಇನ್ನು ಕಾಲಮಾನ ಬಹಳ ಬಿಕ್ಕಟ್ಟು ಬರದದ ಹೇಳ್ತಾರ.
ಹೌದು.
ಎಲ್ಲಿ ಸ್ವಾರ್ಥದ, ಎಲ್ಲಿ ಅಧರ್ಮದ, ಎಲ್ಲಿ ನಾ ಅನ್ನೋದದ ನೋಡ್ರಿ, ಅಲ್ಲಿ ಒಬ್ಬರಿಗೂ ಬಿಡಂಗಿಲ್ಲ.
ಹಾ.
ಯಾರು ಮಾಯಿ ಬರ ಕೇಳ, ನಿಮಗೆಲ್ಲ ನುಂಗ ಕೇಳ ಹೇಳ್ತಾರ ಅವರು.
ಹೌದು.
ನಿತ್ಯಾಗ ಮನಿಗೇರಿಯೋ ಮಕ್ಕಳರ್ಯಾ, ಭೂಮಿ ಎದ್ದೆತ್ತು ಬಡದಿತ್ತು ಮಕ್ಕಳರ್ಯಾ, ಹದ್ದುಕ್ಕಾಗಿ ನಿಮಗ ಹರ್ಕೊಂಡ ತಿನ್ನುವ ಕಾಲಮಾನ ಬಂದಿತ್ತು ಮಕ್ಕಳರ್ಯಾ.
ಹೌದು. ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರೆ. ನಿತ್ಯಾಗ ಮನಿಗಿರಿ ಅಂದ್ರೆ ಏನು?
ಏನ್ರಿಪ್ಪ?
ಅಜ್ಞಾನದ ನಿದ್ದೆ ಒಳಗ ಮನಿಗಿರೋ ಹೆಂಡ್ರು ಮಕ್ಕಳು ಹೊಲ ಮನಿ ಸಂಪತ್ತು ಅನ್ನೋದು ಮಾಯಾದ ಪಡದಿ, ಅದೇನ ಮಾಯಾದ ಪದರದ ನೋಡು, ಪದರ ಹೊಚ್ಕೊಂಡ ಮನಿಗಿರಿ ನಿದ್ದೆ ಹತ್ಯದ ನಿಮಗ ಅದ್ರೊಳಗೆ ಸುಖ ತಿಳಿದಿರಿ.
ಹೌದು.
ನೋಡ್ರಿ, ಸದಾಶಿವಾದವರು ಚಂದ್ರಗಿರಿ ತಾಯಿ ಆಶೀರ್ವಾದದಿಂದ ಮಾತು ಮಾತಾಡ್ತಾರ.
ಹಾ.
ನಿತ್ಯಾಗ ಮನಿಗೇರಿ ಮಕ್ಕಳರ್ಯ, ಭೂಮಿ ನಿಮಗ ನೀವು ಮನಗದ ಭೂಮಿ ನಿಮಗೆ ಎದ್ದೆದ್ದ ಬಡತ್ತದ ಅಂತ ಹೇಳಿ ಬರ್ತದ.
ಹೌದು.
ಹದ್ದುಕ್ಕಾಗಿ ನಿಮಗ ಹರ್ಕೊಂಡ ತಿನ್ನುವ ಕಾಲಮಾನ ಬಂದಿತ್ತು ಮಕ್ಕಳ್ರಿ.
ಹೌದು.
ಹಿಂದ 2 ವರ್ಷದ ಹಿಂದ ಮಹಾಪೂರ ಆಗಿ ಹೋಯ್ತು, ಸುನಾಮಿ ಲಾಟ್ ಬತ್ತು.
ಹಾ.
ಎಷ್ಟೋ ದೇಶದೊಳಗ ಹಳ್ಳ ಕೊಳ್ಳ ಎಲ್ಲ ತುಂಬಿ ತುಂಬಿ ಒಂದೊಂದು ಶಹರ ಒಂದೊಂದು ಸಿಟಿ ಮುಳುಗಿ ಹೋದವು. ಹೆಣ ತೆಗೆದು ಕಿಚ್ಚು ಮಾಡೋರು ದಾದಿದ್ದಿತ್ತಲ.
ಹೌದು.
ಕಾಗಿ ಕುತ್ತ ಹರ್ಕೊಂಡು ತಿಂದವ ಬಂಧುಗಳೇ, ಮಹಾತ್ಮರು ಹೇಳೋದು ಮಾತು ಸುಳ್ಳಾಗ್ಯದ್ರಿ?
ಹೌದು.
ಸುಳ್ಳಾಗ್ಯದ?
ಎಲ್ರಿಪ್ಪ?
ಸುಳ್ಳಾಗಲಿಕ್ಕೆ ಬಂದಿಲ್ಲ ಅಂತ ಬೆಂಕಿ ಬಬಲಾದಿ ಸದಾಶಿವಾಜ್ಜಾಗ ಕೂಡ ಅನಂತನಂತ ಕೊಟ್ಟಿ ವಂದನೆಗಳನ್ನ ಹೇಳಿ, ಹಳ್ಳೂರ ನಮ್ಮ ಅಪ್ಪನ ಕಡೆ ಬರೋನು ಸತ್ಯಪ್ಪ ಕಾಕನ ಕಡೆ ಯಾನೇನೋ ಬಾಳೆ ಮಾತಾಡ್ದ ಅದಲ್ಲ.
ಹೌದು. ಹೇಳಿ. ಹಾ. ಮಾತಾಡ್ಯಾರಪ್ಪ. ಹಾ.
ಏ ಮಗನ,
ಹಾ ಹಾ.
ನನ್ನ ಕಣ ಕಿತ್ತಿ ನಿನಗ ಹಚ್ಚಿದ ಅಬ್ರು ಅರಿವು ಹಿಡಿಲಿಲ್ಲ, ಕುಡ್ಡು ಸುಳಿ ಮಗನ ಅಂತೇಳಿ ಮಾತು ಮಾತಾಡಿದಿ, ಮನೆಯಿಂದ ಹೊರಗೆ ಹಾಕದಿ, ನಮಗ ತಾಯಿ ತಂದೆಗೆ ಹೇಳಾರ್ದೆ ಲಗ್ನ ಮಾಡದಿ.
ಹೌದು. ಹೌದು.
ಲಗ್ನ ಹಾಕು ಮಾಡ್ಕೊಂಡಿಲ್ಲ.
ಹಾ.
ಹೊರಗೆ ಸಾಲಿ ಕಲ್ತಾನ, ಸಾಲಿ ಕಲ್ತ ಹೊರಗೆ ಹೋಗಿ ಲಗ್ನ ಮಾಡ್ಕೊಂಡ ಮತ್ತ ಇಟ್ಟೆಲ್ಲ ಮಾಡತ್ತ ನೀ ಏನ್ ಮಕ್ಕೊಂಡಿದ್ಯಾನ ಹಳ್ಳೂರಾಗ?
ಆ ಮಗ ವಯಸ್ಸಿಗೆ ಬಂದಾನ, ನಿನ್ನ ಕಾಲನ್ ಚಪ್ಪಲ ಮಗನಿಗೆ ಬರ್ಲತ್ತವ ಅನ್ನೋದು ಅಟ್ಟು ಅರಿವಿಲ್ಲ ನಿನಗ.
ಮಾಡ್ಬೇಕಪ್ಪ ಪೈಲನೆ.
ಬಿಡ್ತಿ ತಿಕೋಟ ತಾಲೂಕು ಅನ್ಕೋತ. ಅದಕ್ಕೆ ಹೇಳ್ತ ಸಾಲಿ ಕಲ್ತಿಲ್ಲ ನೀ ಮುದುಕ, ಮನ್ಯಾಗ ಕಲಿ ಕಲಿ ಅಂತೇಳಿ ನಿನಗೆ ಹೇಳಿದ ಕರೆ ನೀ ಕಲ್ತಿಲ್ಲ. ತಿಕೋಟ ತಾಲೂಕಾತಿ ಅಚ್ಚೆಗೈದ ಯಾರು ಸತ್ ಆನ್ಯಪ್ಪ ಮುತ್ಯ ಹುಟ್ಟ ಕುರುಡಿದ್ದ ಅಕ್ಕಲಕೋಟ ತಾಲೂಕತಿ. ನೀ ಸಾಲಿ ಕಲ್ತಿಲ್ಲ ತಿಳಿ ಹಿಂಗತ್ತಿ. ಸಾಲಿ ಕಲ್ತಿದ್ರೆ ನಿನಗಿದು ಬರ್ತಿತ್ತಲ್ಲ.
ಹೌದು
ಅದು ಅಕ್ಕಲಕೋಟ ತಾಲೂಕಲ್ಲಪ್ಪ, ದಕ್ಷಿಣ ತಾಲೂಕ.
ಹೌದು.
ಅಚ್ಚಗ ಆನ್ಯಪ್ಪ ಮುತ್ಯಂದ ಯಾರು? ದಕ್ಷಿಣ ತಾಲೂಕ ಪುಣ್ಯ ಪಾವನ ಕ್ಷೇತ್ರ ಶೀಲಿಸಿದ್ದ ಮುತ್ಯನ ಒಡೆಯಾರ ಮನತಾನದಲ್ಲಿ ನನ್ನ ಆನ್ಯಪ್ಪ ಮುತ್ಯ ಜನ್ಮ ತಾಳಿ ಬಂದು ಜಗತ್ತದಾಗ ಪವಾಡ ಮಾಡ್ಯಾನ.
ಹಾ.
ಇಲ್ಲ ನಂಗೆ ಇಲ್ಲಿ ವಿಷಯ ಕೇಳ್ತ ನಿನಗ.
ಹಾ.
ಒಂದು ಕಲತವ್ರು ಒಂದು ಕಲೀಲಾರ್ದವ್ರದ್ದು ವಿಷಯ ನಡೆದದ, ಹೌದಿಲ್ಲ?
ನಡ್ದದ್ರಿಪ್ಪ. ಹೌದು.
ಹೆಬ್ಬಳಟ್ಟಿ ಅಂತ ಊರಾಗೆ ಒಬ್ಬ ಯಾನ್ ಮಾಡಿದ್ರಿ, ದಿನ ಕುರಿ ಕೈತಿದ್ದ ಹುಡುಗ.
ಹೌದು.
ಅವನು ಗೆಳತಾನ ನೌಕರಿ ಹೋಗೋ ಅಂತ ಸಾಲಿ ಕಲಿತಿದ್ದ, ಡಿಪ್ಲೊಮಾ ಸಾಲಿ ಕಲಿಗತ್ತನ ಹುಡುಗ. ಅವನ ಜೊತೆ ಅವನು ಗೆಳತಾನಿತ್ತು.
ಹೌದು.
ವಿಷಯ ನಡೆದ ಕಲ್ತವಂದು ಕಲೀಲಾರ್ದು.
ಹಾ.
ಇಲ್ಲಿ ಅದೇ ಹತ್ಯದ ನೋಡ್ರಿ. ಇಬ್ಬರು ಗೆಳತಾನ್ರಿ. ಯಾನ್ ಮಾಡಿದ್ರಿ, ಇಬ್ಬರು ಕೂಡಿ ಕಾರ್ಯ ಮಾಡ್ತಿದ್ರು.
ಹೌದು.
ಇವ ದಿನ ಸಾಲಿಗೆ ಹೋಗಿ ಬರವ, ಸಾಲಿ ಬಿಟ್ಟು ಬಳಕ ದಿನ ಇಬ್ರು ಕೂಡಿ ಇವ ಕುರಿ ಕೈದು ದೊಡ್ಡಾಗ ಕುರಿ ಹಾಕದಂದ್ರೆ ಇಬ್ರದ್ದು ಮಾತುಕತೆ ನಡಿತೀವು.
ಹಾ.
ಯಾನಂದಿವ ಇವನ ಸಾಲಿಗೆ ಹೋಗಿತ್ತಲ್ಲ, ಏ ರಾಜ್ಕುಮಾರ ನೋಡ್ರಿ ಯಾರು ಹೇಳ್ತಾರ?
ಯಾರಪ್ಪ?
ಕಲೀಲಾರ್ದವ.
ಕಲೀಲಾರ್ದವ್ ಹೇಳ್ತಾನ.
ಹಾ.
ಸಾಲಿಗೆ ಹೋಗಿ ಅವಸರ್ಲೆ ಬಾ, ಇವತ್ತ ಜಮಖಂಡಿದ ಅಪ್ಪಲಾಲ ಮುತ್ಯಂದು ಪಾರಿಜಾತ ಆಟ ನಮ್ಮ ಬಬಲೇಶ್ವರ ತಾಲೂಕ ಹಬ್ಬ ಯಾವಾಗ ಹೆಬ್ಬಳಟ್ಟಿ ಊರಾಗ ಆಗಾದದ.
ಹೌದು.
ಐದರಟ್ಟಿಗೆ ನಾನು ಕುರಿ ದೊಡ್ಡ ಹಾಕ್ತಾ ನಾನು ಬರ್ತ, ನೀನು ಬಾ, ಪಾರಿಜಾತ ಆಟ ಚಾಲು ಆಗದದ. ನೀನ್ ನಿಂದಿರ್ಬೇಡ ನೋಡು, ಅಲ್ಲೇ ಹಾಸ್ಟೆಲ್ ಮಾಡ್ಕೋತ ಅಲ್ಲೇ ಕೂತಿ ಇವತ್ತು ಊರ್ ಕಡೆ ಬಾ ಅಂದವ.
ಹೌದು. ಹೌದು.
ಏ ಯಾಕಾಗಲ್ಲ ನೀವ ಸಾಲಿ ಕಲಿಯವ. ಇವ ಎಲ್ಲ ಚಂತನ ಕುರಿ ಕಾಯ್ದ್ರೆ ಕುರಿ ಎಲ್ಲ ಮೈಸದ ಮೈಸಿ ಐದರಟ್ಟಿಗೆ ತಂದು ಕುರಿ ದೊಡ್ಡೆ ಹಾಕದ. ದೊಡ್ಡೆ ಹಾಕಿ ಕೈಕಾಲು ತಕೊಂಡ ಮನೆ ಚಾಗಿ ಕುಡ್ದ. ಮನಗಂಡ ನಾಲಿನ ಚಪ್ ಮೆಟ್ಟಿದ್ದು ರೀ ಅವನ ಕಾಲಾಗ.
ಹೌದು.
ಒಂದು ಬಡಿಗೆ ತಗೊಂಡ ನಾಲಿನ ಮೆಟ್ಟ ಹೆಗಲ ಮ್ಯಾಗ ಒಂದ್ ಯಾನ್ ಮಾಡ್ದ, ಗೊಂಗಡಿ ಹೆಗಲ ಮ್ಯಾಗ ಹಾಕೊಂಡ ಪಾರಿಜಾತ ಆಟ ಕೇಳಕ್ ಊರ ಅಗಸಿಗೆ ಬಂದ.
ಹೌದು.
ಅಪ್ಪಲಾಲ ಮುತ್ಯನ ಪಾರಿಜಾತ ಆಟ ನಡ್ದದ. ಜಾಗಿ ಸಿಗಲ್ರಿ ಇವನಿಗೆ. ಆ ಕಡೆ ಈ ಕಡೆ ನೋಡಿದರ ಸರಿದಾಡಿ ಸರಿದಾಡಿ ಹೋಗಿ ಕೂತ್ ನಿತ್ತು ಆ ಬಡಿಗಿತ್ತು ನೋಡ್ರಿ, ಬಡಿಗೆ ಗದ್ದಿ ಹಚ್ಚದೇವ ಕಲೀಲಾರ್ದವ.
ಹೌದು. ಹಾ.
ಗದ್ದಿ ಹಚ್ಚಿ ಡಗ್ಗಿ ಹಿಂಗ ಪಾರಿಜಾತ ನೋಡ್ತಿದ್ದ. ಸಾಲಿ ಕಲಿಯವ ಯಾವ ಎದ್ದು ನೋಡ್ರಿ ಗೆಳೆಯ ಬರ್ಲಿಕ್ಕೆ ಸ್ವಲ್ಪ ತಡ ಆಗ್ಯದ ಅವನಿಗೆ.
ಹೌದು.
ಬಟ್ ಟೈಮಿಗೆ ಬರೋದಾಗಿತ್ತು, ಅದೇ ಟೈಮಿಗೆ ಬರ್ಬೇಕಾಗಿತ್ತು, ಬರ್ಲಿಕ್ಕೆ ತಡ ಇತ್ತು. ಬ್ಯಾಗ ಮನ್ಯಾಗ ಇಟ್ಟ.
ಬ್ಯಾಗ್ ಮನ್ಯಾಗಿಟ್ಟು ಏನ ಮಾಡಿದ್ರಿ, ಇವನು ಕೈಕಾಲು ತಕೊಂಡು ಚಾ ಕುಡಿದು ಅಗಸಿಗೆ ಬರ್ತಿದ್ದ. ತುಂಬ ಗರ್ದಿ ಆಟ ನಡ್ದಾದ, ಎಲ್ಲಿ ಜಾಗಿ ಸಿಗಲ್ರಿ. ಜಾಗ ಸಿಗಲ್ಲ, ಇನ್ನು ಹ್ಯಾಂಗ ಮಾಡ್ಬೇಕು? ಆ ಕಡೆ ಈ ಕಡೆ ನೋಡುತ್ತಾನೆ. ಇವನು ಗೆಳೆಯ ಇದ್ದಲ್ಲ, ಡೊಗಿ ನಿಂತಿತ್ತಿದ್ ಹಿಂಗ.
ಹೌದು.
ಅವನ ಬೆನ್ನಿನ ಮೇಲೆ ಹಾರಿ ಕೂತಿವ.
ಹೌದು.
ಯಾವ ಸಾಲಿ ಕಲ್ತಾವ.
ಹೌದು.
ಆಟ ನಡೀತ್ರಿ, ಬೆಚ್ಚ ಬೆಳತಾನ ಆಟ. ಆಟ ಎಲ್ಲ ಮುಗಿತ್ತು. ಅಪ್ಪಲಾಲ್ ಮತ್ತೆ ಕೊನೆಗೆ ಜಯಮಂಗಲಮ ಜಯನಂ ಪಾರ್ವತಿ ಶಿವಹರ ಮಹಾದೇವ್ ಮುಕ್ತಾಯ ಆಯ್ತ್ರಿ. ಆಗ ನೀವು ಇಳ್ದ ಇಬ್ಬರು ಕೂಡಿ ಬರ ಮಾತಾಡ್ಕೋತವ, ಕುರಿ ಕಾಯಿ ಜರ ತಂಬಕ್ ತಿನ್ಕೋತ ಮಾತಾಡ್ಕೋತ ಬರ್ತಿದ್ರು ಮನೆಗೆ.
ಹೌದು.
ಬರಳ ಕೇಳ್ತೀನಿ, ಇವ ಸಾಲಿ ಕಲ್ತಾವ, ಹ್ಯಾಂಗ ತಮ್ಮ ಆಟ ಹ್ಯಾಂಗ ಹೆಂಗಿತ್ತು ಅಂತೇಳಿ ಕೇಳ್ದ. ಏನು ವಜ್ಜಿತ್ತು ಆಟ ಅಂದತ್.
ಏನು ವಜ್ಜಿತ್ತು?
ಆಟ ಏನು ವಜ್ಜಿತ್ತು, ಒಂದು ಕ್ವಿಂಟಲ್ ವಜ್ಜಿತ್ತು ನೋಡ ಆಟ ನಾವತ್ರಿ.
ಹೌದು.
ಯಾಕ ಅವ್ನ ಡುಬ್ಬದ ಮೇಲೆ ಕಲ್ತವ್ ಕೂತಿದ್ದ.
ಹೌದು.
ಹಾಂಗ ಈಚೆ ಆಗಿರ್ಬಾರದು.
ಹೌದು.
ಕಲಿತವನಿಗೆ ಪರಿಜ್ಞಾನ ಇರಂಗಿಲ್ಲ.
ಹೌದು.
ಯಾರಿಗೆ ಕಲೀಲಾರ್ದವನಿಗೆ ಪರಿಜ್ಞಾನ ಇರಂಗಿಲ್ಲ, ಕಲಿತವನಿಗೆ ಪರಿಜ್ಞಾನದ.
ಹಾ. ಹೌದು.
ಒಂದ್ ದೃಷ್ಟಾಂತ ಹೇಳ್ತ ಲಕ್ಷ ಇಡ್ರಿ.
ಹೇಳ್ರಪ್ಪ.
ಯಾವ ಸ್ವಾಮಿ ವಿವೇಕಾನಂದ ತಿಳಿಯಾಗಿ ಹೋದರು ಇದೇ ಮಣ್ಣಿನೊಳಗ.
ಹಾ. ಹೌದು.
ಸ್ವಾಮಿ ವಿವೇಕಾನಂದ ತಿಳಿಯಾಗಿ ಹೋದರು.
ಹೌದು.
ಕೊಲಕತ್ತದ ಪುಣ್ಯ ಭೂಮಿಯಾಗ ಹುಟ್ಟಿ ಬಂದವರದಾರವರು.
ಹೌದು.
ಬಾಲ್ಯದಲ್ಲಿ ಶಿಕ್ಷಣ ಕಲ್ತು ಕಲ್ತು ವೈರಾಗ್ಯ ಬತ್ತವರಿಗೆ.
ಹೌದು.
ವೈರಾಗ್ಯ ಬತ್ತು, ವೈರಾಗ್ಯ ಬಂದು ಅಖಂಡ ಬ್ರಹ್ಮಚಾರಿ ಉಳಿದರು ಸ್ವಾಮಿ ವಿವೇಕಾನಂದರು.
ಹೌದು.
ಒಂದು ದಿನ ವಿವೇಕಾನಂದ ಅವರಿಗೆ ಹೊರಗಿನ ದೇಶದಾಗ ಒಂದು ನಾಲ್ಕು ಮಾತು ಮಾತಾಡಬೇಕು, ತಿಂಗಳಾನ್ಗಟ್ಲೆ ಪ್ರವಚನ ಇರ್ತದ. ಹೊರಗಿನ ದೇಶದಾಗ ಒಯ್ದು ಪ್ರವಚನ ಹಚ್ಚಬೇಕಂತ ಟಪಾಲು ಬತ್ತವರಿಗೆ.
ಹೌದು.
ಎಲ್ಲಿ? ಅಮೇರಿಕಾದ ಶಿಕಾಗೋ ಅನ್ನುವ ದೊಡ್ಡ ಶಹರದೊಳಗ ವಿವೇಕಾನಂದ ಅವ್ರದ್ದು ಅಮೃತವಾಣಿ, ಲಕ್ಷಾನುಗಟ್ಲೆ ಜನಸಾಗರ ಕೂಡ್ಯಾದ. ಸ್ವಾಮಿ ವಿವೇಕಾನಂದ ಅವರು ಬ್ರಹ್ಮ ವೇದಿಕೆ ಮ್ಯಾಗ ನಿಂತು ಮಾತಾಡ್ಲಕತ್ತಿರತ್ತ ಹೊರಗಿನ ದೇಶದಾಗ.
ಹೌದು.
3 ತಾಸು ಮಾತಾಡಿದ್ರು ಯಾರು ಬ್ಯಾಡ ಅನ್ನಂಗಿಲ್ಲ. ಅಟ್ಟು ಅದ್ರ ಮ್ಯಾಗ ತನುಮಯ ಆಗಿ ಮಾತು ಕೇಳುತ್ತಿದ್ರು, ಅಟ್ಟು ಮಗ್ನಾಗಿ.
ಹೌದು.
ಅದರಾಗೆ ಒಬ್ಬಕ್ಕೆ ಹೆಣ್ಮಗಳು ಬಂದಾಳ.
ಹಾ.
ವಿವೇಕಾನಂದ ಅವರ ಮಾತು ಕೇಳಿದಳು, ಆನಂದ ಇತ್ತು.
ಏನತ್ತ?
ವಿವೇಕಾನಂದ ಅವರ ಮಾತು ಕೇಳಿ ಆನಂದ ಇತ್ತು.
ಕೇಳಿ ಹೌದು.
ಆನಂದ ಆದ ಬಳಕಿನೆಲ್ಲ ಪ್ರವಚನ ಮುಗಿತ್ತು, ಎಲ್ಲಾರು ಹೋಗುತ್ತಿದ್ರು. ಒಂದು ಗೇಟ್ ಇತ್ತು, ಗೇಟದಿಂದ ಎಲ್ಲಾರು ಹೋಗುತ್ತಿದ್ರು. ಎಲ್ಲಾರು ಹೋಗುತ್ತಾನೆ ವಿವೇಕಾನಂದರ ಹಿಂದ್ಯಾರ ಆ ಗೇಟಿಗೆ ಕೈ ಹಿಡ್ಕೊಂಡು ಒಬ್ಬ ಹೆಣ್ಮಗಳು ನಿಂತಾಳ.
ಹೌದು.
ಅದೇ ಗೇಟಿಗೆ ಕೈ ಹಿಡ್ಕೊಂಡು ವಿವೇಕಾನಂದ ಅವರು ಯಾವಾಗ ಬರ್ತಾರ, ಅವ್ರ ಜೊತೆ ನಾ ಯಾವಾಗ ಮಾತಾಡ್ಲಿತ್ತೇಳಿ ಆತುರ ಭಾವ ಇತ್ತಕ್ಕಿಂದು.
ಹೌದು.
ಹೊಂಟ್ರು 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 ಹೊಂಟ್ರು. ಎಲ್ಲಾರ ಹೋದ ಬಳಿಕ ಆ ವಿವೇಕಾನಂದ ಅವ್ರು ಹೊಂಡ್ತಿದ್ರು. ಅಡ್ಡಗಟ್ಟದಳಕ್ಕಿ ಕೈ ಜೋಡಿಸ್ತಾಳ. ಯಾಕೆವ ಹೇಳಂದ್ರ ಅವರು, ಏನಿಲ್ಲ, ನಂದೊಂದು ಆಶೆ ಅದಂದಳಕ್ಕಿ. ನಿಮ್ಮ ಒಂದೊಂದು ಮಾತು ಕೇಳಿದ್ರ ಭೂಮಿಯಾಗ ಇಳಿಬೇಕು, ಅಟ್ಟಟ್ಟು ಮಾತ ನಡ್ದದ ನೋಡ್ರಿ.
ಹೌದು.
ಒಂದೊಂದು ಮಾತ ಜ್ಞಾನಕ್ಕೆ ಮುಟ್ಟಬೇಕಂತ ಮಾತು ನಮಗ ಹೇಳಿರಿ. ನಂದೊಂದು ಆಸೆ ಅದಂದಳಕಿ ಏನದ, ನಿನ್ನ ಜೊತೆ ನಾ ಕೂಡಬೇಕು, ನಿನ್ನಂತೆ ಒಂದು ಮಗ ಹಡಿಬೇಕಂತೇಳಿ ಆಸೆ ಆಗ್ಯದ.
ಹೌದು.
ಅವಾಗ ವಿವೇಕಾನಂದ ಅವರು ವಿಚಾರ ಮಾಡಿ ಹೇಳ್ತಾರ, ಕಲ್ತವ್ರಿದ್ರು ಇವರು.
ಹೌದು.
ವಿವೇಕಾನಂದ ಅವ್ರು ಯಾನಿದ್ರು?
ಕಲ್ತವ್ರಿದ್ರಿಪ್ಪ.
ಕಲ್ತವ್ರಿದ್ರು. ಯಾನಂದ್ರತ್ರಿ ಅವುಗಳ, ನನ್ನಂತ ಮಗ ಹಡಿಬೇಕಂತೇಳಿ ನನ್ನ ಜೊತೆ ಕೂಡ್ಬೇಕಂತೇಳಿ ನಿನ್ನಲ್ಲಿ ಭಾವ ಬಂದದ, ವಿಚಾರ ಬಂದದ.
ಹೌದು.
ಅದಕ್ಕೆ ತಪ್ಪ ನಿಂದು ಅಲ್ಲ, ತಪ್ಪದು ನಂದು ಅಲ್ಲ. ಖರೆ ನಾಳೆ ನನ್ನ ಜೊತೆ ಸಮಾಗಮ ಆದ ಬಳಕ ನಿನ್ನ ಹೊಟ್ಟಿಲಿ ಹುಟ್ಟಿದ ಮಗ ನನ್ನಂತೆ ಹುಟ್ಟಲಿಲ್ಲ ಅಂದ್ರೆ ನೀ ಮಾಡಕ್ಕೇನು?
ಹೌದು.
ಆ ನನ್ನಂತೆ ಮಗ ಹುಟ್ಟಲಿಕ್ಕಂದ್ರೆ ನೀ ಮಾಡಕ್ಯಾನು? ಇವತ್ತಿಗೆ ನನ್ನ ಹಡದ ತಾಯಿ ಸುಳ್ಳ, ನೀನೇ ನನ್ನ ತಾಯಿ ಅಂತೇಳಿ ಢಕ್ಕನ ಪಾದಿಗೆ ಬಿದ್ರತ್ರಿ ಬಂಧುಗಳ. ಇದು ಕಲ್ತವ್ರ ಲಕ್ಷಣ.
ಹೌದು.
ಅದೇ ಜಗಿ ನಿಮ್ಗೆ ಕಲೀಲಾರ್ದವ ಯಾವ ಇರಬೇಕಾಗಿತ್ತು, ಆಕೆಗೆ ತೊಗೊಂಡು ಈ ಕಡೆ ತರ್ತಿದವ ಭಾರತಕ್ಕೆ. ಹೌದಿಲ್ರಿ? ನೋಡಿಲ್ಲ, ಒಬ್ಬ ಪಾಕಿಸ್ತಾನದವ ತಂದಾನಿಲ್ಲ, ಪಾಕಿಸ್ತಾನ ಹೆಣ್ಮಗಳಿಗೆ ತಗೊಂಡ ಬಂದವ ಬರೇ ಫೇಸ್ಬುಕ್ ಮ್ಯಾಗ. ಅದರಂತೆ ಇಲ್ಲಿ ಹೇಳಬೇಕಾಗ್ಯದ, ವಿವೇಕಾನಂದ ಅವರಿಗೆ ಪರಿಪೂರ್ಣ ಜ್ಞಾನ ಇತ್ತು.
ಹೌದು.
ಕಲಿತವ್ರಲ್ಲ, ಅವರಲ್ಲಿ ತಾಕತ್ತದ.
ಅದ.
ರೈತರು ದೊಡ್ಡವರು, ರೈತರು ದೊಡ್ಡವರು ಅಂದಿ. ಇನ್ನೂ ಒಂದು ಮಾತು ಕೇಳಿದೆ ನನಗ, ಹಿಂದಿನ ಪಾಳ್ಯಾಗ ಮಾತಾಡೋದು ಸ್ವಲ್ಪ ತರ್ಕ ಮಾತಿನ ಗುಂಗಿನಾಗ ಅದು ವಿಷಯ ಉಳಿತು.
ಹೌದು.
ಯಾನು ಮಗನ ನನ್ನ ಚಂಡ ಹಳ್ಳೂರ್ಕ ಹಚ್ಚುಡ್ತತ್ತಿ, ಅಪ್ಪಗ ಮಗ ಕೂತು ಕೊಂದಂದ್ರ ನೀ ಯಾವ ಪಾಪಕ್ಕ ಹೋಗತಿ, ಯಾವ ಪುರಾಣದಾಗ ಏನು ಬರ್ದದ ಮುಂದಿನ ಸಂಧಿಗೆ ಹೇಳತ್ ಹೇಳ್ಯಾರ. ನೀವೆಲ್ಲ ಇದೇ ಕೇಳಿರಿಲ್ರಿ?
ಹೌದು.
ಹೇಳ್ತ ಕೇಳ್ರಿ. ಅಪ್ಪಗ ಮಗ ವಿನಾಕಾರಣ ಹೊಡೆದಂದ್ರ ಪಿತ್ರ ದೋಷ ಹತ್ತದ.
ಹೌದು.
ಪಿತ್ರ ದೋಷ.
ಹೌದೌದು.
ಅಪ್ಪಗ ಮಗ ವಿನಾಕಾರಣ ಹೊಡೆದಂದ್ರ ಪಿತ್ರ ದೋಷ ಹತ್ತದ. ಆದ್ರ ಒಂದ ರಣಭೂಮಿಯಾಗ ಯುದ್ಧ ಮಾಡ್ಕೋತು ಅಪ್ಪ ವೈರಿಯಾಗಿ ಬಂದ ಮಗ ಹೊಡೆದಂದ್ರ ಆ ಮಗನಿಗೆ ದೋಷ ಇಲ್ಲ ಅಂತೇಳಿ ಮಹಾಭಾರತದಾಗ ಭೀಷ್ಮಾಚಾರ್ಯ ಹೇಳ್ಯಾನ. ಇದು ವ್ಯಾಸ ಋಷಿ ಬರೆದಿಟ್ಟದ ಗ್ರಂಥದ.
ಹೌದು.
ಯಾಕ ಕೇಳ್ತಿದ್ರು ಪಾಂಡವರು ಕೌರವರು ಯುದ್ಧ ಮಾಡಿದೆ ಅಂದ್ರೆ ನಮಗೆ ಯಾವ್ದೋ ದೋಷ ಆಗುತ್ತದೆ ಅಂತೇಳಿ. ಕುರುಕ್ಷೇತ್ರದ ರಣಭೂಮಿಯಾಗ ಬೆಕ್ಕಾದವ ಬರ್ಲಿ ನಿಮ್ಮ ವೈರಿಯಾಗಿ ಎದುರು ಬಂದಂದ್ರ ಅವನಿಗೆ ಹೊಡೆದ್ರಿ ಅಂದ್ರ ಅವನಿಗೂ ಮುಕ್ತಿನೇ ಅದ, ನಿಮಗೂ ಮುಕ್ತಿ ಅದ, ಯಾವ್ದ ದೋಷ ಇಲ್ಲ ಅಂತೇಳಿ ಯಾರು ಭೀಷ್ಮಾಚಾರ್ಯ ನೀತಿ ಹೇಳ್ಯಾನ.
ಹೌದು.
ಟೊಂಕಿನ ತೆಳಗ ಅವನಿಗೆ ಹೊಡಿಬ್ಯಾಡ್ರಿ, ಹೆಣ್ಮಕ್ಳ ಮ್ಯಾಗ ಯುದ್ಧ ಬಾಸ್ತ್ರ ಬಿಡಬ್ಯಾಡ್ರಿ, ಯಾವ ನಿಶಸ್ತ್ರನ ಅವನ ಸಂಗಟ ಯುದ್ಧ ಮಾಡಬೇಡ್ರಿ, ಹಿಂಗೆಲ್ಲ ನೀತಿ ಹೇಳ್ಯಾನ ಯಾರು ಭೀಷ್ಮಾಚಾರ್ಯ. ಅದ್ರ ಒಳಗೆ ಕೇಳದ ಬಳಕ ಇದು ವಿಷಯ ಬಿಡಿಸ್ಯಾನ.
ಹೌದು.
ಇದು ಒಂದು ಹೆಬ್ಬಾಳಟ್ಟಿ ಅನ್ನೋದು ಇದು ಒಂದು ಕುರುಕ್ಷೇತ್ರದ ರಣಭೂಮಿ ಅದ.
ಹಾ.
ಏನದ? ಕುರುಕ್ಷೇತ್ರದ ರಣಭೂಮಿ ಅದ.
ಹೌದು.
ಅಥವಾ ಮಣಿಪುರ ಪಟ್ಟಣದಂತೆ ತಿಳ್ಕೊ.
ಹೌದು.
ನನ್ನ ಜೊತೆ ನೀ ಹಂಗೆ ಬಂದಿಲ್ಲಪ್ಪ, ಇಲ್ಲಿ ನಿನ್ನ ಚಂಡ ಹಾರಿಸ್ತಂದ್ರೆ ಇದು ಮನಿ ಮಾರದ ಯಾವಾರ ಅಲ್ಲಿದು, ಇದು ಬ್ರಹ್ಮ ಇದು ರಣಭೂಮಿ ಅದ.
ರಣಭೂಮಿ ಅದ, ರಣಭೂಮಿ.
ಇಲ್ಲಿ ನನ್ನ ಸಂಘಟನೆ ಯುದ್ಧಕ್ಕೆ ನಿತ್ಯ ಅಂದ್ರೆ ನಿನ್ನ ಚೆಂಡ ಹಾರಿಸಿದ್ರೇನು, ನಿನ್ನ ದಂಡ ಹಾರಿಸಿದ್ರೇನು, ಅದು ಪಾಪಕ್ಕೆ ಗುರಿ ಇಲ್ಲ ಸಬದ ಕೈ ಅಂತ ಹೇಳ್ತ ಬಂಧುಗಳೇ.
ಹೌದು,
ಅದು ಪಾಪಕ್ಕೆ ಗುರಿ ಇಲ್ಲ. ನೀ ಹೇಳ್ತಿದ್ದಿ ಯಾವ ದೋಷ ಹತ್ತದ ಅದು ಹೇಳಿ ನಿನಗತ್ತ. ವಿನಾಕಾರಣ ಹೊಡೆದ್ರ ದೋಷ ಅದ. ನೀ ಸೂರಾಗಿ ಯುದ್ಧಕ್ಕೆ ಬಂದಿದೆ ಅಂದ್ರೆ ನಿನ್ನ ಸಂಘಟನೆ ಯುದ್ಧ ಮಾಡಿದ್ರೆ ನನಗ್ ಪಾಪ ಹತ್ತದ ಅದು ಇಲ್ಲ.
ಹೌದು ಹೌದು.
ಅದಕ್ಕ ಇವತ್ತ ಒಂದು ಕಲತ ನೌಕರದಾರ ಕಲತವರು ದೊಡ್ಡವರು ಏನ ಕಲೀಲಾರದವರು ದೊಡ್ಡವರು, ಇದಕ್ಕೆ ಜಗಳ ಹತ್ಯಾದ.
ಹೌದು.
ಓ ಯಾವಗಳ ಜಗಳ ಅದಕ್ಕೆ ಹತ್ಯಾದ? ಕಲತವರು ಒಂದು ಕಲೀಲಾರದವರು.
ಹೌದು ಹೌದು.
ನೀವೆಲ್ಲ ಆಗಳೇ ಅವಂದು ಒಂದು ದೃಷ್ಟಾಂತ ಕೂಡ ಎಲ್ಲಾರು ನೀವು ಬಹಳ ಲಕ್ಷ ಇಟ್ಟು ಕೇಳಿರಿ.
ಹೌದು.
ಖರೆ ತಾಯಿಗಳೇ, ನಿಮ್ಮ ಅಂತರಾತ್ಮ ಸಾಕ್ಷಿ ಮಾಡಿ ಹೇಳ್ರಿ. ನಿಮ್ಮ ಮನ್ಯಾಗ ಮಕ್ಕಳಿಗೆ, ನಿಮ್ಮ ಹೆಣ್ಮಗಳಿಗೆ ಆಗಲಿ ಅಥವಾ ಒಂದು ಮೊಮ್ಮಗಳಿಗೆ ಆಗಲಿ, ಹುಡುಗಗ ಕುಡಿಬೇಕಂದ್ರ ಅವ ಹೊಲದಾಗ ಮಾಡ್ತಾನ್ರಿ ಅತ್ತಿರಿ ಇಲ್ಲ ನೀವು?
ನೌಕರಿ ಚಾಕಿ ನೌಕರಿ ಮಾಡಬೇಕು.
ನಾ ನಿಮಗ್ ನೀವು ಅಂತರಂಗ ಸಾಕ್ಷಿ ಮಾಡಿ ಹೇಳ್ರಿ ನನಗ, ಮಗ ಸಾಲಿ ಎಟ್ಟ ಕಲತಾನ ಅಂತೇಳಿ ಕೇಳಿರೋ ಏನ ಇಲ್ಲೋ? ಆ
ಕೇಳ್ಯಾರಪ್ಪ, ಕೇಳ್ಯಾರ.
ಇವ್ರ ಕೈ ಯಾಕೆ ಮಾಡಲ್ಲ? ಅವ್ರು ಕೇಳದವ್ರು ಅದರ್ತೆ ಕೈ ಮಾಡಲ್ಲ ಅವರು. ಈ ಅವ್ವ ಅಂದ್ರು ನಾನು ನೀವು ಕೇಳಿಲ್ಲ ಅಯ್ಯವ್ವ, ಕೇಳಿರಿಲ್ಲ?
ಹೌದು
ಹಾ, ನಮ್ಮವ್ವ ಇಲ್ಲ ನೋಡು, ಕೇಳ್ಯಾರ ಅಂತ ಹೇಳಿದ್ರಿ. ತೂಕ ತಕಡಿ ವಜ್ಜೆ ಆಗ್ಬೇಕಲ್ಲ ಅದು.
ಹೌದು.
ಹಾ, ಇಲ್ಲವ್ವ, ಈಗ ನಾ ಹೆಂಡ್ರ ಮಕ್ಕಳು ಹೇಳಬೇಡ, ನಿಮ್ಮ ಮಗಳಿಗೆ ಮೊಮ್ಮಗಳಿಗೆ ಕೊಡ್ಬೇಕಂದ್ರ ಕಲ್ತವ್ರಿಗೆ ಕೊಟ್ಟಿದ್ದಿಲ್ಲ. ಅವ್ರ ಒಬ್ರಿಗೆ ಅವರು ಹಂಗ ನೋಡಿ ನೀವು ಹ್ಯಾಂಗ ಮಾಡ್ತೀರಿ ನಿಮ್ಮ ಮನೆ ಅವ್ರ ಮನೆ ಹಂಗೆ ಅಲ್ರಿ ಅವ. ಜಗತ್ತದ ಆ ಏನಂದಳು ಏನ್ರಿ ನೋಡಿದೆ ಕೊಟ್ಟಿದ್ದೆವು, ಅವ್ರ ಹೆಂಡ್ರ ಮಕ್ಕಳು ಅಟ್ಟಲ್ಲ ಅವ್ರ ಪುರ್ತಾನೆ ಅಂತ.
ಏನಂದ್ರಪ್ಪ?
ನಾ ಅದು ಕೇಳಿಲ್ಲ, ಮನ್ಯಾನ ಮಗನಿಂದ ಸುದ್ದಿ ಕೇಳಿಲ್ಲ, ಮಗಳ ಸುದ್ದಿ ಕೇಳಿದ. ಅವುಗಳಿಗೆ ಒಂದು ವಿನಂತಿ ಅದ, ನೀವು ಆತಿರಲ್ಲ ನಮ್ಮ ಮಗಳು ಸುಖದಾಗಿ ಇರ್ಲಿ ಅಂತೇಳತ್ತೀರಿ.
ಹಾ,
ಯಾವಾಗನು ಕೊಟ್ಟ ಮನೆಗೆ ಮಗಳು ಹೋದ್ರ ಅಂದ್ರೆ ಮಗಳು ಸುಖದಾಗಿರ್ಬೇಕು, ಹಳೆ ನೌಕರದಾರ ಇರ್ಬೇಕು, ಒಂಟ ಮನತಾನ ಇರ್ಬೇಕು.
ಸುಖದಾಗ. ಹೌದು ಹೌದು.
ಸಾಲಿ ನೌಕರದಾರ ಅಂದ್ರೆ ಕಲ್ತ ಒಂದು ಹೇಳ್ತೀನಿ ನಿನಗ, ಮತ್ ಹಿಂದೆ ಬರಬೇಡ. ಮಧು ಒಂಟ ಮನತಾನ ಇರ್ಬೇಕು, ಅವ ಶೀಟಿದಾಗಿರ್ಬೇಕು, ಅವ್ವೊಬ್ರಿಗೆ ಬಿಟ್ಟು ಬ್ಯಾರೆ ಇರ್ಬೇಕು.
ಹಾ, ಹೇಳ್ರಪ್ಪ.
ಹಿಂಗ ಅನವ್ರು ನೀವೇ. ಮತ್ತ ಮನ್ಯಾಗ ನಿಮ್ಮ ಮಗ ನಿಮ್ಮ ಜೊತೆ ಬ್ಯಾರೆ ಆದಂದ್ರ ಅವನ ಹೆಸರಲ್ಲಿ ಹಕ್ಕ ಹೊಡೆಯವರು ನೀವೇ.
ಹೌದು.
ಮಗಳು ಚಲೋ ಇರ್ತಾ, ಮಗಳು ಚಂದ ಇರ್ಬೇಕತ್ತೀರಿ. ಅದರಂತೆ ನೀವು ನಮ್ಮ ಸಸಿ ಅಂದ್ರೆ ನಮ್ಮ ಮಗಳು ಅಂತೇಳಿ ನೀವು ಪಾಲಿಸ್ದಾರ ನಿಮ್ಮ ಮನೆ ಯಾಡ್ ಯಾಕಾತದ ಯವ್ವ?
ಹೌದು.
ಅಕ್ಕಿಗೆ ನನ್ನ ಮಗಳ ಅಂತೇಳಿ ಪಾಲಿಸ್ರಿ.
ಹೌದು. ಅಲ್ಲಿ ಆಯ್
ಈಗ ಜಗತ್ತದಾಗ ಪ್ರತಿಯೊಬ್ಬರು ಕಲ್ತವ್ರಿಗೆ ಕುಳ್ಳಗತ್ತಾರ.
ಹೌದೌದು.
ಅದಕ್ಕೆ ಜಗತ್ತ ಸಣ್ಣ ಕೂಸುಗಳಿದ್ರನೆ LKG UKG ಹಾಕಲ್ಗತ್ತಾರೇನಿಲ್ರಿ? ನೀವು ಕರೆ ಕರೆ ಹೇಳ್ರಿ, ಹಾಕಲ್ತ್ರಿ.
ಹಾಕ್ಲತ್ತಾರಪ್ಪ.
ಏನ ನಿಮ್ಮ ಎತ್ಗಳು ಹೆಂಡಿ ತೆಗಿ ಬಾಬಾ, ಎಮ್ಮಿ ಹೆಂಡಿ ತೆಗಿ ಹಿಂಗ ಅಂದಿರಿ ನೀವೀಗ?
ಇಲ್ಲೇ ಬಾಯಿನೇ ಬಂದಳಲ್ರಿ ಸಾಲಿ ಕಲ್ತು ಈಗ.
ಎಲ್ಲಾರು ನನ್ನ ಮಗ ಶಿಕ್ಷಣ ಕಲಿಬೇಕು, ಮುಂದಾಗಬೇಕು, ನೌಕರಿ ಹತ್ತಬೇಕತ್ತೀರಿ. ಖರೆ ಒಂದು ಮಾತು ಹೇಳ್ತೇನೆ ನಿಮಗೆ.
ಹಾ.
4 ಮಂದಿ, ಅದು ತಾಲೂಕ ಜಿಲ್ಲಾ ಹೇಳಬಾರ್ದು, ಅದು ನನಗೆ ಗೊತ್ತಿದ್ದದ ಖರೆ, ಯೂಟ್ಯೂಬ್ ಅದ ಹೇಳಿದ್ರೆ ನನಗೆ ಬಿಡಂಗಿಲ್ಲ. ಈ ಸುಮ್ಮ ದೃಷ್ಟಾಂತ ಹೇಳ್ತ ಲಕ್ಷ ಇಡ್ರಿ. 4 ಮಂದಿ ರೈತರಿದ್ರು, ಅಣ್ಣತಮ್ಮರು.
ಹೌದು.
ಮನ್ಯಾಗ ತಾಯಿ ತಂದೆ ಎಲ್ಲ ಚಲೋ ಜೀವನ ನಳ್ಳಿಗತ್ತು. ಅವ್ವೊಬ್ರು ಕೂಡಿ 4 ಮಂದಿ ತನ್ನ ಮಕ್ಕಳು ಎಲ್ಲಾನೇ ಹೊಲದಾಗೆ ದುಡಿಯವ್ರಿದ್ರು, ಯಾರು ನೌಕರಿ ಹೋಗಿತ್ತಲವ ಅಂಥವ್ರಿದ್ರು. ಅವರಿಗೆ ಕನ್ಯಾ ತೆಗೆದು ಲಗ್ನ ಮಾಡಿದ್ರಿ.
ಹೌದು.
ಆ ಊರು ಬ್ಯಾಡ, ಹೆಬ್ಬಾಳಟ್ಟಿನೇ ತಿಳ್ಕೊಮ್ಮಿ, ಮತ್ತೊಂದು ಊರು ಹೇಳೋದು ಬ್ಯಾಡ. ಈಗ 4 ಮಂದಿ ಸಸ್ದ್ಯಾರ ನಡಿಲಿಕ್ಕೆ ಬಂದ್ರು, ಅವರೆಲ್ಲ ಲಗ್ನದಾಗ ಭಾಂಡೆ ಹಾಕೊಂಡೆ ಎಲ್ಲನೇ ತಗೊಂಡು ಬರ್ತಾರ. ಈಗ ದಿವಾನ ಪಲಂಗ ಬಂದಾದ, ಸೋಫಾ ಶರ್ಟ್ ಬಂದಾದ, ಪುಟ್ಟಮಾರ ನೀವೆಲ್ಲ ಕೊಟ್ರಿ ಇಲ್ಲ?
ಹೌದು. ಹೌದೌದು.
ಎಲ್ಲಾರು ಎಲ್ಲಾನೇ ತಗೊಂಡು ಮನೆಗೆ ಬಂದಾರ. ಮನಿ ಅಂತೂ ಒಕ್ಕಟ್ಟ ದೊಡ್ಡ ಮನತಾನಿತ್ತು ಖರೆ. ಮನ್ಯಾಗ ಎಲ್ಲಾರು ದುಡಿಲಿಕ್ಕ ಅಡವ್ಯಾಗ ಮೈ ಮುರಿದು ದುಡಿತಿದ್ರು.
ಹೌದು.
ಒಂದಿನ ಏನೈತ್ರಿ, ಕೂಡಿ ಏಸ ದಿನ ನಡೀತದ, ಹುಟ್ಟಿದ ಒಮ್ಮ ಸೈತದ, ಕಟ್ಟದ ಒಮ್ಮ ಬೀಳ್ತದ, ಕೂಡಿದ ಒಮ್ಮ ಅಗಲುತ್ತದ.
ಏನಾಯ್ತ್ರಿಪ್ಪ? ಹಾ. ಹೌದು.
4 ಮಂದಿ ಅಣ್ಣತಮ್ಮರು ವಿಚಾರ ಮಾಡಿ ವಾಟಗಟ್ಟಿ ಮಾಡಿದ್ರು. 100 ಎಕರೆ ಭೂಮಿ 25 25 ದಿನ ಹೊಲ ವಾಟ್ನಿ ಮಾಡೋ ನಂದು ವಾಟ್ನಿ ಪತ್ರ ತಯಾರು ಮಾಡಿದ್ರು.
ಹೌದು.
ವಾಟ್ನಿ ಪತ್ರನೂ ಆಯ್ತ್ರಿ.
ಹೌದು.
ವಾಟ್ನಿ ಪತ್ರ ಆಯ್ತು. ಸಸದ್ಯಾರು ಸುಮ್ಮ ಕುಂಡ್ರಲಿಲ್ಲ.
ಹಾ.
ಸಸದ್ಯಾರ ಏನಂದ್ರು, ಭಾಂಡ್ಯಾನು ವಾಟ್ನಿ ಆಗ್ಲಿಲ್ಲ ಅಂದ್ರು.
ಏನಂದ್ರಿಪ್ಪ? ಹಾ.
ನಾವು ತಂದದ ಭಾಂಡ್ಯ ತಗೋತೇವ ಅಂತೇಳಿ ಎಲ್ಲ ಕೂಡಿದ್ದು ಅಲ್ಲ, ಹೆಸರು ನೋಡಿ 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 ಎಲ್ಲ ಭಾಂಡ್ಯ ಅವ್ರವ್ರವ್ರು ಬ್ಯಾರೆ ಮಾಡ್ಕೊಂಡ್ರು.
ಹೌದು.
ಒಂದ್ 4 ಮಂದಿ ಊರಾನ ಹಿರಿಯರಿಗೆ ತಂದಾರ. ತಂದ ಎಲ್ಲ ಬ್ಯಾರೆ ಭಾಂಡೆ ಹಾಕೊಂಡೆ ಎಲ್ಲ ಬ್ಯಾರೆ ಆಯ್ತು. ಹೊಳ್ಳಿ ಕೊನೆ ನ್ಯಾಯ ಏನ್ ಬತ್ರಿ?
ಏನತ್ತ?
ಅವ್ವಪ್ಪ ವಯಸ್ಸಾಗ್ಯಾದ, ಥೋಡೆ ಹಿಂದಾಗೆ ಇರೋವ್ರದಾರ ಅವ್ರು, ಥೋಡೆ ಹಿಂದವ್ರದಾರ.
ಹಾ.
4 ಮಂದಿ ಸಸದ್ಯಾರ ಹೇಳ್ತಾರ, ನಮ್ಮ ಅತ್ತಿ ಭಾಂಡೆ ಇಟ್ಟು ಬ್ಯಾರೆ ಆಗಲಿ ಅಂದ್ರ ಅವ್ರು.
ಹೌದು.
4 ಮಂದಿ ಸಸದ್ಯಾರ ಏನತ್ತಾರ, ಅತ್ತಿ ಭಾಂಡೆ ಇಟ್ಟು ಬ್ಯಾರೆ ಆಗಲಿ ಅಂದ್ರೆ ಇವರೆಲ್ಲ 4 ಮಂದಿ ರೈತರೇ ಇದ್ರು.
ಏನತ್ತಾರಪ್ಪ?
ಎಲ್ಲ ಭಾಂಡ್ಯ ಎಲ್ಲರಿಗೆ ಹಂಚಿ ಹಂಚಿ ಕುಡೋರ್ದಾಗ್ರಿ ಒಂದು ಹಿತ್ತಾಳಿದು ತುಪ್ಪಿನ ಮಿಳಿ ಉಳಿತು.
ಹಾ.
4 ಮಂದಿ ತಮ್ಮ ಮಕ್ಕಳ ನಡುವೆ ಒಂದೇ ಒಂದು ತುಪ್ಪಿನ ಮಿಳಿ ಉಳಿತು. ಒಂದೇ ತುಪ್ಪಿನ ಮಿಳಿ ಕಾಲಾಗ ಜಗಳ ಹತ್ರಿ.
ಹೌದು.
ನಾ ತಗೋತ್ತ ನೀ ತಗೋತ್ತ, ಅವನಿಗೆ ಕೊಟ್ರ ಇವನಿಗೆ ಸಿಟ್ಟ, ಇವನಿಗೆ ಕೊಟ್ರ ಅವನಿಗೆ ಸಿಟ್ಟ. ಒಂದೇ ತುಪ್ಪಿನ ಮಿಳಿ ಕೋರ್ಟಿಗೆ ಬಿತ್ತು.
ಹೌದು.
ಹೊಡೆದಾಡಿದ್ರು, ಹೊಡೆದಾಡಿ ಕೋರ್ಟಿಗೆ ಬಿತ್ತು. ಕೋರ್ಟಿಗೆ ಬಿದ್ದ ಬಳಕ ನ್ಯಾಯ ಸುದ್ದ ನಡೆಯಲ್ರಿ ಇದು.
ಹೌದು.
ಯಾಕ ಕೋರ್ಟು ಹೋಗನ ಹೋಗನ ಕೋರ್ಟ್ ಜಲ್ದ ನ್ಯಾಯ ಕೊಡಂಗಿಲ್ಲ.
ಹೌದು.
ತುಪ್ಪಿನ ಮೇಲೆ ಕೋರ್ಟಿನ ಕುತ್ತಾದ. ನಾಲ್ಕು ಮಂದಿ ಅಣ್ಣತಮ್ಮರು ತಾರೀಕಿಗೆ ಹೋಗಿ ಬರೋದು ಮಾಡ್ಲಕತ್ರು. ಅವರು ಒಬ್ಬರ ಪಾಲಿಗೆ 25 25 ಎಕರೆ ಭೂಮಿ ಇತ್ತು. ಕರೆ ತುಪ್ಪಿನ ಮೇಲೆ ನಾನೇ ತಗೋ ಹೊಲ ಹೋದ್ರಾಕ ವಿಚಾರ ಮಾಡೋದಿಲ್ಲ ಅಂತೇಳಿ 25 ಎಕರೆ ಭೂಮಿ ಎಲ್ಲ ಮಾರಿ ಮಾರಿ ಕೋರ್ಟಿಗೆ ರೊಕ್ಕ ಹಾಕಲಗತ್ರು.
ಹೌದು.
100 ಎಕರೆ ಭೂಮಿ ಇತ್ತು, ನಾಲ್ಕು ಮಂದಿ 20 20 ಎಕರೆ ಹೊಲ ಮಾರಿದ್ರು.
ಹೌದಾ?
ಕೋರ್ಟಿಗೆ ರೊಕ್ಕ ಹಾಕಿದ್ರು, ಎಲ್ಲಾರ ಬಳಿ ರೊಕ್ಕ ಇತ್ತು. ಕೊನೆಗೆ ನ್ಯಾಯಾಧೀಶರು ಕೇಳ್ತಾರ ಏನಂತೇಳಿ, ವಕೀಲರು ಆವೇನಿಲ್ಲ ಅಂದ್ರು ಮುಗ್ದಾವಂದ್ರ ಅವರು.
ಏನತ್ತ? ಹಾ.
ನ್ಯಾಯ ಹೇಳ್ರಿ ಯಾರ ಕಡೆ ಹೋಗುತ್ತದ. ಅವಾಗ ವಕೀಲರು ಅಂದ್ರತ್ತ ನ್ಯಾಯ ಕೊನೆ ತೀರ್ಪು ಕೊಟ್ರತ್ತ, ತುಪ್ಪಿನ ಮಿಳ್ಳಿ ಕಾಲಾಗ ನಾಲ್ಕು ಮಂದಿ ನೀವು ಅಣ್ತವ್ರ ಜಗಳಾಡಿಬೇಡ್ರಿ, ಚಂದಾಗಿರ್ರಿ.
ಏನತ್ತ?
ಇದು ತುಪ್ಪಿನ ಮೇಲೆ ನಿಮ್ಮ ನಾಲ್ಕು ಮಂದಿ ಇದಿಲ್ಲ, ಇದು ತುಪ್ಪಿನ ಮೇಲೆ ನಿಮ್ಮ ಅವಂದದ ನಿಮ್ಮ ಅವ್ವ ಕೊಡ್ತೇವ ಅಂದ್ರತ್ರಿ.
ಹೌದು.
100 ಎಕರೆ ಭೂಮಿ ಹೋದ ಬಳಕ 25 ಎಕರೆ 25 ಎಕರೆ ಭೂಮಿ ಹೋಗ್ಯಾದ.
ನೋಡ್ರಪ್ಪ.
25 ಎಕರೆ 100 ಎಕರೆ ಭೂಮಿ ಹೋಗಬೇಕಂದ್ರ ಮೂಲ ಕಾರಣ ಇವ್ರ ಅಜ್ಞಾನಕ್ಕಾಗಿ, ಇವ್ರ ಸಾಲಿ ಕಲೀಲಾರಕ್ಕಾಗಿ.
ಹೌದು.
ಕಲ್ತಿದ್ರಂದ್ರೆ ಇದು ಯಾಳಿ ಬರ್ತಿತ್ತೇನು?
ಎಲ್ಲ
ತುಪ್ಪಿನ ಮೇಲೆ ಅಲ್ಲೇ ಉಳ್ದಾದ, ಇವ್ಕರು 100 ಎಕರೆ ಭೂಮಿ ಹೋಗ್ಯಾದ.
ಹೌದು.
ಕೊನೆ ಏನಂದ್ರತ್ತ, ತುಪ್ಪಿನ ಮೇಲೆ ಅದು ಅದು ನಿಮ್ಮ ಒಂದು ಅದು ನಿಮ್ಮ ಅವ್ಗ ಹೋಲಿ ಅಂದ್ರು.
ಏನತ್ತ?
ಅದರಾಗೆ ಒಬ್ಬ ದೊಡ್ಡ ಮನಸ್ಸು ಮಾಡಿ ಯಾರಿಗೆ ಹಾಕಿರು ಒಬ್ಬನಿಗೆ ಕುಡುನು ಇಲ್ಲಾಂದ್ರ ನಮ್ಮ ಅವ್ಗೆ ಕುಡುನು ಅಂತೇಳಿ ಅಂದಿದ್ರ ಹೊಲಾನು ಉಳಿತಿತ್ತು, ಅವರು ರುಚಿದಾಗ ಉಳಿತಿರಿಲ್ಲ.
ಆತಿತ್ತು, ಹೌದು.
ಅದಕ್ಕೆ ಹೇಳೋದದ, ಜಗತ್ತದಾಗ ನಿಮಗ ನಿಮ್ಮ ಮನೆಯ ಮಗ ಅಂತೇಳಿ ವಿನಂತಿ ಅದ, ಪ್ರತಿಯೊಬ್ಬರಿಗೆ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಸಂಸ್ಕಾರ ಕೊಡೋದಲ್ಲದೆ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ ಬಂಧುಗಳೇ, ನಿಮ್ಮ ಮನೆ ಮಗ ತಿನ್ನೋದು ವಿನಂತಿ ಅದ.
ಹೌದು ಹೌದು.
ಬಿತ್ತದ ಒಟ್ಟಿಂಗ ಆ ನೋಡಿಲ್ಲ ನೀವು ಆ ಕಡೆ?
ನೋಡಿಲ್ಲ ಅವ್ರಿನ.
ಹಾ ನೋಡ್ರಿ, ಅಪ್ಪನೇ ಹುಲಿ ಏನ, ಹುಲಿ ಹೊಟ್ಟೆಲಿ ಇಲಿ ಹುಟ್ಟುತ್ತದ, ಹುಲಿನೇ ಹುಟ್ಟಬೇಕಾಗ್ಯದ.
ಹೌದು. ಹುಲಿನೇ ಹುಟ್ಟುದಲ್ರಿ. ಹೌದು.
ಇದು ಕುದುರೆ 1000 ಕರ್ನಾಟಕದ 1000 ಮಾರದ್ರ ಮರಿ ಒಂದ್ 500 ಕರಿ ಮಾರತ್ತಲ್ರಿ.
ಹೌದು, ಮಾರ್ತವ್ರಿ.
ಆ ಅದರ ಕಾಲಾಗ ಹುಲಿ ಹೊಟ್ಟಿಲಿ ಹುಲಿನೇ ಹುಟ್ಟಬೇಕಾಗ್ಯದ.
ಹಾ.
ವಿಷಯ ಯಾವಾದೇ ಹೊಸಾದಿರ್ಲಿ. ನನಗೊಂದು ಮಾತು ಕೇಳಿದಿ ನೋಡಿ ಮಹಾಭಾರತದಾಗ, ನಂದು ಪಾಲಿಲ್ತಿಯಲ್ಲಿ ವಿಷಯ ಚರ್ಚಾ ಕಾಲಾಗದ ನಿಂತಿದೆವು.
ಹಾ. ಹೌದು ಹೌದು.
5 ಮಂದಿ ಪಾಂಡವರು ಎಲ್ಲಾರೇ ಅಪ್ಪನ ನರಮಾಂಸ ಉಂಡಾರೋ ಏನು ಇಬ್ರೇ ಉಂಡಾರ? ನಾನ ಅದು 3 ಮಂದಿ ಕುಳ್ಳಿ, ಇಬ್ರೇ ಕುಳ್ಳಿ, 5 ಮಂದಿ ಕುಳ್ಳಿ, ಇಲ್ಲ ಒಬ್ಬನೇ ಕಿರ್ಲಿ, ಅದು ಹೇಳ ನನಗಂದ್ರ ಅವರು.
ಹಾ. ಹಾ.
ಯಪ್ಪ, ಕುರುಕ್ಷೇತ್ರದ ಯುದ್ಧ ಪ್ರಸಂಗ ಮುಂದದ. ಪಂಡೂರಾಜನ ಹೊಟ್ಟಿಲಿ ಹುಟ್ಟಿದ ಮಕ್ಕಳಿಗೆ ಅಪ್ಪ ಹೇಳ್ತಾನ, ನಾಳೆ ನಾ ಸತ್ತ ಬಳಕ ನಂದು ಏನು ನರಮಾಂಸದ ನರಮಾಂಸ ನೀವು ಊಟ ಮಾಡಿದ್ರಿ ಅಂದ್ರ ನಿಮಗ ಕುರುಕ್ಷೇತ್ರ ಯುದ್ಧದಾಗ ಜಯ ಬಲ ಬರ್ತದ, ಜಯ ನಿಮ್ಮಂತೆ ಆಗತ್ತದ ಅಂತೇಳಿ ಮಕ್ಕಳಿಗೆ ಮಾತ ಹೇಳಿದ.
ಏನತ್ತ?
ಈ ಮಾತ ವಿಚಾರ ಮಾಡಿ ಯಾರು ಧರ್ಮರಾಜ ತಿಳ್ಕೊಂಡು 5 ಭಾಗ ಮಾಡ್ದ.
ಏನು 5 ಭಾಗ ಮಾಡ್ದ. 5 ಭಾಗ ಮಾಡಿ ಅಪ್ಪನ ನರಮಾಂಸ 3 ಮಂದಿ ಕೈಯಾಗ ಹಿಡ್ದಾರ, 3 ಮಂದಿ ತಿಂದಿಲ್ಲ.
ಹೌದು.
3 ಮಂದಿ ಕೈಯಾಗ ಹಿಡ್ದಾರ, 3 ಮಂದಿ ತಿಂದಿಲ್ಲ. ಆದ್ರ ನಕುಲ ಸಹದೇವ ಅಪ್ಪನ ನರಮಾಂಸ ತಿಂದಾರ. ಅವರ ಬಲದಿಂದ ಹೊಳ್ಳಿ ಈ 3 ಮಂದಿ ಅಣತಮ್ರ ಬೆನ್ನ ಹತ್ತಿ ಕುರುಕ್ಷೇತ್ರದ ಯುದ್ಧದ ರಣಭೂಮಿಯಾಗ ಜಯ ಬಂದಾದ.
ಹೌದು.
ಇದೇ ಕಾರಣ ಇದಕ್ಕೆ ಬಿಟ್ಟು ಬೇರೆ ಇತ್ತಂದ್ರ ಮುಂದಿನ ಸಂಧಿಗೆ ಹೇಳು.
ಹಾ, ಹೌದು.
ಹೌದಿಲ್ಲ? ಕರ್ನಾಟಕದ ಒಂದು ಕನ್ನಡ ಬುಕ್ದಾಗ ಬರ್ದಿರ್ಬಹುದು, ಇಲ್ಲ ನಾನು ಏನಂತೇಳಿ 5 ಮಂದಿ ತಿಂದಾರ ಅಂತೇಳಿ, ಅದಕ್ಕೂ ನಾನು ವಾದಿಲ್ಲ. ಖರೆ ನೇರವಾಗಿ ವಿಷಯ ಬಿಡಿಸ್ಬೇಕಂದ್ರ ನಕುಲ ಸಹದೇವ ಇಬ್ಬರೇ ತಿಂದಾರ ಬಂಧುಗಳೇ.
ಹೌದು.
ಯಾಕ್ರಿ ಮಧುಮರಯ್ಯ? ಅದಕ್ಕ ಇರ್ಲಿ, ಹಿನ ಒಂದು ಕಲಿತವ ಇನ್ನೊಬ್ಬ ಕಲೀಲಾರದ ಒಂದು ವಿಷಯ, ಹಿನ ವಿಷಯಗಳು ನಿಮಗೆ ಬಿಚ್ಚಿ ಹೇಳುದದ.
ಹೌದು.
ಅದಕ್ಕೆ ಸ್ವಾಮಿ ವಿವೇಕಾನಂದ ಅವರು ಎಂಥ ಜ್ಞಾನಿ ರೀ ಜಗತ್ತದಾಗ. ಸ್ವಾಮಿ ವಿವೇಕಾನಂದ ಅವ್ರು ಎಂಥ ಜ್ಞಾನಿ, ಕನ್ಯಾಕುಮಾರಿ ತನ ಅವ್ರದ್ದು ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟ್ಯಾದ.
ಹೌದು.
ಮತ್ತು ನಿಮ್ಮ ರೈತರದಾಗ ಒಬ್ಬರದಾರ ಯಾವ್ದ? ಆ ಸಾವ್ಕಾರ ಇದ್ರು ಊರ್ ಪುರ್ತ ಅಟ್ಟೆ ಇಲ್ರಿ, ಹೊರಗಾರ ಇಲ್ಲ ಬೇಡ್ರಿ. ಮತ್ತ ನೀವು ಅಂದಿರಿ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ, ಕರ್ನಾಟಕದ CM ಇದ್ದಂತ ಸಿದ್ದರಾಮಯ್ಯ ಅವರು ಕಲ್ತಿಲ್ಲ ಅಂತೇಳಿ ಹಿಂಗ ಅನ್ಕೊಂಡಿ, ನಮ್ಮ ಸಿದ್ದರಾಮಯ್ಯ ಅವರು ಮುತ್ಯಾನ ಹಾರ ನೋಡವ್ರು, ಅವರು ಕಲ್ತವ್ರಿ ಅದಾರ.
ಹೌದು.
ಕಲ್ತವ್ರ ಅಟ್ಟೆ ಅಲ್ಲ, ಅವರು ವಕೀಲ ಮಾಡದವ್ರು ಅದಾರ.
ಹೌದು.
ಮಾಡ್ಯಾರ ಇಲ್ರಿ? ಅದಕ್ಕೆ ಒಯ್ದು ಹಚ್ಚದೆ ಅಂದ್ರೆ ಮತ್ತೆ ಅದಕ್ಕೆ ರಿಕ ಬೇರೆನೇ ಅದ. ರೈತರ ಮಕ್ಕಳಿಲ್ಲಿ ಇರ್ಲಿ ಅವ್ರು, ಇಲ್ಲ ಅನ್ನಂಗಿಲ್ಲ, ಖರೆ ಮೂಲ ಕಲ್ತವ್ರು ಅದಾರ ಅವರು.
ಹೌದು.
ಮತ್ತು ಒಬ್ಬ ಸುಮ್ಮ ಕುರಿ ಕಾಯಿ ಅವನ ಕೈಯಾಗ ಹಿಂದ ಕೈದಾರ ಇಲ್ಲ ಅನ್ನಂಗಿಲ್ಲ, ದನಗಳ ಕೈದಾರ ಕುರಿ ಕೈದಾರ ಕಲತಾರ, ವಿದ್ಯೆ ಪ್ರವೀಣ ಆಗ್ಯಾರ, CM ಕುರ್ಚಿ ಮ್ಯಾಗ ಕೂತಾರ. ಈಗ ಸುಮ್ಮ ಹೆಬ್ಬಾಳಟ್ಟಾಗಿ ಈಗ ನಾನೇ ಒಬ್ಬ ಕುರಿ ಕೈತನ ಎಂದೂ ಕಲ್ತಿಲ್ಲ, ನನಗೆ ಒಯ್ದು ಕುಂಡ್ರಸ್ತೀರಿ ಗಾದಿ ಮ್ಯಾಗ ನೀವು ಕುಂಡ್ರಸಲಕ ಬಂದಿಲ್ಲ. ಜಗತ್ತದಾಗ ಕಲ್ತವ ದೊಡ್ಡವದಾನ. ಅದಕ್ಕೆ.